ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಕಾಶ್ಮೀರದ ಕಣಿವೆಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮುಕ್ತಿಯ ನೀಡಬನ್ನಿರೈ. ಕಾಶ್ಮೀರದ ಕಣಿವೆಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮುಕ್ತಿಯ ನೀಡಬನ್ನಿರೈ. ದೇಶದ ರಕ್ಷಣೆಗೆ ಓಡಿ ಬನ್ನಿರೈ, ಭಾರತ ಮಾತೆಗೆ ಜಯವ ತನ್ನಿರೈ. ದೇಶದ ರಕ್ಷಣೆಗೆ ಓಡಿ ಬನ್ನಿರೈ, ಭಾರತ ಮಾತೆಗೆ ಜಯವ ತನ್ನಿರೈ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಶಿವಾಜಿಯಂತೆ ಶೂರತನದಿ ಖಡ್ಗ ಬೀಸುವ, ಝಾನ್ಸಿ ರಾಣಿ ಲಕ್ಷ್ಮಿಯಂತೆ ಹೋರಾಡುವ. ಶಿವಾಜಿಯಂತೆ ಶೂರತನದಿ ಖಡ್ಗ ಬೀಸುವ, ಝಾನ್ಸಿ ರಾಣಿ ಲಕ್ಷ್ಮಿಯಂತೆ ಹೋರಾಡುವ. ಶಿವಾಜಿಯಂತೆ ಶೂರತನದಿ ಖಡ್ಗ ಬೀಸುವ, ಝಾನ್ಸಿ ರಾಣಿ ಲಕ್ಷ್ಮಿಯಂತೆ ಹೋರಾಡುವ. ಭಗತ್ ಸಿಂಗರನ್ನು ನಾವು ಮನದಿ ನೆನೆಯುವ, ಅವರು ತುಳಿದ ಹಾದಿಯಲ್ಲಿ ಹೋರಾಡುವ. ಭಗತ್ ಸಿಂಗರನ್ನು ನಾವು ಮನದಿ ನೆನೆಯುವ, ಅವರು ತುಳಿದ ಹಾದಿಯಲ್ಲಿ ಹೋರಾಡುವ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಕಾಶ್ಮೀರದ ಕಣಿವೆಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮುಕ್ತಿಯ ನೀಡಬನ್ನಿರೈ. ದೇಶದ ರಕ್ಷಣೆಗೆ ಓಡಿ ಬನ್ನಿರೈ, ಭಾರತ ಮಾತೆಗೆ ಜಯವ ತನ್ನಿರೈ.
ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಸ್ವರಾಜ್ಯ ಜನ್ಮ ಸಿದ್ಧ ಹಕ್ಕು ತಿಲಕ ಘೋಷಣೆ ಮಾಡಿಲ್ಲವೇ ಮಡಿ ಗಾಂಧಿ ಯೋಜನೆ. ಸ್ವರಾಜ್ಯ ಜನ್ಮ ಸಿದ್ಧ ಹಕ್ಕು ತಿಲಕ ಘೋಷಣೆ ಮಾಡಿಲ್ಲವೇ ಮಡಿ ಗಾಂಧಿ ಯೋಜನೆ. ಸ್ವರಾಜ್ಯ ಜನ್ಮ ಸಿದ್ಧ ಹಕ್ಕು ತಿಲಕ ಘೋಷಣೆ ಮಾಡಿಲ್ಲವೇ ಮಡಿ ಗಾಂಧಿ ಯೋಜನೆ. ಆರಾಮ್ ಹರಾಮ್ ಹೇ ನೆಹರು ಪ್ರಾರ್ಥನೆ, ಜೈ ಜವಾನ್ ಜೈ ಕಿಸಾನ್ ಶಾಸ್ತ್ರಿ ಘೋಷಣೆ. ಆರಾಮ್ ಹರಾಮ್ ಹೇ ನೆಹರು ಪ್ರಾರ್ಥನೆ, ಜೈ ಜವಾನ್ ಜೈ ಕಿಸಾನ್ ಶಾಸ್ತ್ರಿ ಘೋಷಣೆ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಕಾಶ್ಮೀರದ ಕಣಿವೆಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮುಕ್ತಿಯ ನೀಡಬನ್ನಿರೈ. ಕಾಶ್ಮೀರದ ಕಣಿವೆಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮುಕ್ತಿಯ ನೀಡಬನ್ನಿರೈ. ದೇಶದ ರಕ್ಷಣೆಗೆ ಓಡಿ ಬನ್ನಿರೈ, ಭಾರತ ಮಾತೆಗೆ ಜಯವ ತನ್ನಿರೈ. ದೇಶದ ರಕ್ಷಣೆಗೆ ಓಡಿ ಬನ್ನಿರೈ, ಭಾರತ ಮಾತೆಗೆ ಜಯವ ತನ್ನಿರೈ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ನಾಡ ಪಡೆಯ ಕೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಕಾಶ್ಮೀರದ ಕಣಿವೆಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮುಕ್ತಿಯ ನೀಡಬನ್ನಿರೈ. ಕಾಶ್ಮೀರದ ಕಣಿವೆಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮುಕ್ತಿಯ ನೀಡಬನ್ನಿರೈ. ದೇಶದ ರಕ್ಷಣೆಗೆ ಓಡಿ ಬನ್ನಿರೈ, ಭಾರತ ಮಾತೆಗೆ ಜಯವ ತನ್ನಿರೈ. ದೇಶದ ರಕ್ಷಣೆಗೆ ಓಡಿ ಬನ್ನಿರೈ, ಭಾರತ ಮಾತೆಗೆ ಜಯವ ತನ್ನಿರೈ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಶಿವಾಜಿಯಂತೆ ಶೂರತನದಿ ಖಡ್ಗ ಬೀಸುವ, ಝಾನ್ಸಿ ರಾಣಿ ಲಕ್ಷ್ಮಿಯಂತೆ ಹೋರಾಡುವ. ಶಿವಾಜಿಯಂತೆ ಶೂರತನದಿ ಖಡ್ಗ ಬೀಸುವ, ಝಾನ್ಸಿ ರಾಣಿ ಲಕ್ಷ್ಮಿಯಂತೆ ಹೋರಾಡುವ. ಶಿವಾಜಿಯಂತೆ ಶೂರತನದಿ ಖಡ್ಗ ಬೀಸುವ, ಝಾನ್ಸಿ ರಾಣಿ ಲಕ್ಷ್ಮಿಯಂತೆ ಹೋರಾಡುವ. ಭಗತ್ ಸಿಂಗರನ್ನು ನಾವು ಮನದಿ ನೆನೆಯುವ, ಅವರು ತುಳಿದ ಹಾದಿಯಲ್ಲಿ ಹೋರಾಡುವ. ಭಗತ್ ಸಿಂಗರನ್ನು ನಾವು ಮನದಿ ನೆನೆಯುವ, ಅವರು ತುಳಿದ ಹಾದಿಯಲ್ಲಿ ಹೋರಾಡುವ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಕಾಶ್ಮೀರದ ಕಣಿವೆಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮುಕ್ತಿಯ ನೀಡಬನ್ನಿರೈ, ದೇಶದ ರಕ್ಷಣೆಗೆ ಓಡಿ ಬನ್ನಿರೈ, ಭಾರತ ಮಾತೆಗೆ ಜಯವ ತನ್ನಿರೈ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಸ್ವರಾಜ್ಯ ಜನ್ಮ ಸಿದ್ಧ ಹಕ್ಕು ತಿಲಕ ಘೋಷಣೆ, ಮಾಡಿಲ್ಲವೇ ಮಡಿ ಗಾಂಧಿ ಯೋಜನೆ. ಸ್ವರಾಜ್ಯ ಜನ್ಮ ಸಿದ್ಧ ಹಕ್ಕು ತಿಲಕ ಘೋಷಣೆ, ಮಾಡಿಲ್ಲವೇ ಮಡಿ ಗಾಂಧಿ ಯೋಜನೆ. ಸ್ವರಾಜ್ಯ ಜನ್ಮ ಸಿದ್ಧ ಹಕ್ಕು ತಿಲಕ ಘೋಷಣೆ, ಮಾಡಿಲ್ಲವೇ ಮಡಿ ಗಾಂಧಿ ಯೋಜನೆ. ಆರಾಮ್ ಹರಾಮ್ ಹೇ ನೆಹರು ಪ್ರಾರ್ಥನೆ, ಜೈ ಜವಾನ್ ಜೈ ಕಿಸಾನ್ ಶಾಸ್ತ್ರಿ ಘೋಷಣೆ. ಆರಾಮ್ ಹರಾಮ್ ಹೇ ನೆಹರು ಪ್ರಾರ್ಥನೆ, ಜೈ ಜವಾನ್ ಜೈ ಕಿಸಾನ್ ಶಾಸ್ತ್ರಿ ಘೋಷಣೆ.
ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಕಾಶ್ಮೀರದ ಕಣಿವೆಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮುಕ್ತಿಯ ನೀಡಬನ್ನಿರೈ. ಕಾಶ್ಮೀರದ ಕಣಿವೆಯಲ್ಲಿ ಶತ್ರುಗಳ ಭಯವಿದೆ, ಶತ್ರುವಿಗೆ ಮುಕ್ತಿಯ ನೀಡಬನ್ನಿರೈ. ದೇಶದ ರಕ್ಷಣೆಗೆ ಓಡಿ ಬನ್ನಿರೈ, ಭಾರತ ಮಾತೆಗೆ ಜಯವ ತನ್ನಿರೈ. ದೇಶದ ರಕ್ಷಣೆಗೆ ಓಡಿ ಬನ್ನಿರೈ, ಭಾರತ ಮಾತೆಗೆ ಜಯವ ತನ್ನಿರೈ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ಏಳಿರೇಳಿರೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ. ನಾಡ ಪಡೆಯ ಕೇಳಿರೈ ಭಾರತೀಯರೇ, ನಾಡ ಪಡೆಯ ಕೇಳಿರೈ ಭಾರತೀಯರೇ.